ಶರಣು ಶರಣು. ಈ ದಿನದ ಬೆಳಗಿನ ಸತ್ಸಂಗದಲ್ಲಿ ಮಾಧುರಿ ತರಂಗಿಣಿ ವಾಚನವನ್ನು ಮಾಡಿದರು. ಅದರಲ್ಲಿ ಮಹಾದೇವಿ ಕೌಶಿಕನ ಅರಮನೆಯಿಂದ ಹೊರಗೆ ಬಂದು ನೇರ ಗುರುಲಿಂಗ ಜಂಗಮ ಅವರ ಒಂದು ಮಠಕ್ಕೆ ಬಂದಿದ್ದಾಳೆ. ಆ ಮಠದಲ್ಲೇ ಮನೆ ಕೂಡ ಈಗ ಸಮಾವಿಷ್ಟವಾಗಿದೆ. ಊರ ಜನ, ಮನೆ ಜನ ಎಲ್ಲರೂ ಕೂಡ ಗುರುಲಿಂಗ ಜಂಗಮ ಸಾಕ್ಷಿಯಾಗಿ ಮಹಾದೇವಿಯ ಬದುಕಿನ ಇತ್ಯರ್ಥವನ್ನು ಮಾಡೋದಕ್ಕೆ ಎಲ್ಲರೂ ತಮ್ಮ ತಮ್ಮ ತುಡಿತಗಳನ್ನು ಹಂಚಿಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಸಂಗ. ಏನಿದು ಮಹಾದೇವಿ ಈ ಥರ? ಇಷ್ಟು ದಿನ ಮನೆಯಲ್ಲಿದ್ದವಳು, ಆಮೇಲೆ ರಾಜನ ಅರಮನೆಯಲ್ಲಿಯೂ ಕೂಡ ವಾಸವಾಗಿದ್ದವಳು, ಈಗ ಅಚಾನಕ್ ಇದ್ದಕ್ಕಿದ್ದಂತೆ ಮನೆ ಮಠ, ಮನೆ ಮತ್ತು ಅರಮನೆ ಎರಡನ್ನು ದಾಟಿ ಮಠಕ್ಕೆ ಬಂದಿದ್ದಾಳೆ. ಇದೊಂಥರ ಸಾಧಕನ ಕೋಶಾವಸ್ಥೆ ಅಂತ, ಅಂದರೆ ನಿದ್ರಾವಸ್ಥೆ, ನಿದ್ರಾವಸ್ಥೆ ಅಂತ ಕರೀತಾರೆ ಅದಕ್ಕೆ, ಡಾರ್ಮಂಟ್ ಸ್ಟೇಟ್ ಅಂತ. ಈಗ ಮಹಾದೇವಿಗೆ ಅವಳ ಮನೆ ಇರ್ಬೋದು ಅಥವಾ ಅರಮನೆ ಇರಬಹುದು, ಊರು, ಕೇರಿ, ಗೆಳತಿಯರು, ತಂದೆ ತಾಯಿ ಸಂಬಂಧಗಳು, ಮದುವೆ ಮುಂತಾದ ಭಾವನೆಗಳು, ಇವೆಲ್ಲದರ ಜೊತೆಗೆ ಯಾವುದೇ ಸಂಬಂಧ ಉಳಿದಿಲ್ಲ. ಹೆಂಗೆ ನಿದ್ರೆನಲ್ಲಿರೋ ಮನುಷ್ಯ ಕನಸು ಕಾಣ್ತಿರ್ತಾನೆ, ಕನಸಲ್ಲಿ ಏನೆಲ್ಲ ಚಿತ್ರಗಳು, ವಿಚಿತ್ರ ಘಟನೆಗಳು ನಡೀತಾ ಇರ್ತವೆ. ಯಾವಾಗ ನಿದ್ರೆಯಿಂದ ಎಚ್ಚರ ಆಗ್ಬಿಡುತ್ತೆ ಆವಾಗ ಅಲ್ಲಿ ಕನಸು ಭಂಗ ಆಗ್ಬಿಡ್ತತೆ. ನಿದ್ರೆಯಿಂದ ಎಚ್ಚರಾದವನಿಗೆ ಕನಸಿನ ಪಾತ್ರಗಳ ಜೊತೆಗೆ ಯಾವ ಸಂಬಂಧನೂ ಉಳಿದಿರೋದಿಲ್ಲ. ಹಾಗೆ ಅದನ್ನು ಮತ್ತೆ ಕೂಡಿಸ್ಕೊಳ್ಳೋಣ ಆ ಸಂಬಂಧಗಳನ್ನು ಅಂತಂದರೆ ಅದು ಕೂಡೋದು ಇಲ್ಲ. ಯಾಕೆಂದರೆ ಅಲ್ಲಿ ನಿದ್ರೆ ಆಶ್ರಯ ಇರೋದಿಲ್ಲ. ನಿದ್ರೆಯ ಆಶ್ರಯದಲ್ಲಿ ಕನಸು ಮುಂದುವರಿಯೋದಕ್ಕೆ ಅವಕಾಶ ಇರ್ತತೆ. ಮತ್ತೆ ಬೇಕಾದರೆ ಈಗ ನಿದ್ರೆ ಮಾಡುವಾಗ ಕನಸು ಅರ್ಧ ಆಗಿಬಿಟ್ಟು ಮತ್ತು ನಾನು ನಿದ್ರೆ ಮಾಡ್ತಾ ಇದ್ದರೆ ಆ ಕನಸನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದೇನೋ, ಅವಕಾಶ ಇರುತ್ತೆ. ಆದರೆ ನಿದ್ರೆಯಿಂದ ಎಚ್ಚರ ಆದ ಮೇಲೆ ಕನಸಿನ ಪಾತ್ರಗಳ ಜೊತೆಗೆ ನಾನು ಬದುಕ್ತೀನಿ, ಕನಸನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತಂದರೆ ಅಸಂಭವ ಹೇಗೋ ಹಾಗೆ ಮಹಾದೇವಿ ಈಗ ನಿದ್ರೆಯಿಂದ ಎಚ್ಚರಾಗಿದ್ದಾಳೆ. ಕೋಶವನ್ನು ಒಡೆದು ಬಂದಂತಹ ಒಂದು ಪಾತರಗಿತ್ತಿ ಥರ, ಒಳಗಡೆ ಅದು ಕೀಡಿ ಥರ ಇರ್ತದೆ, ಒಂದು ಕೀಡಿ ಥರ ಇರ್ತದೆ ಪ್ರಾರಂಭದಲ್ಲಿ. ಅದಕ್ಕೆ ಯಾವುದು ಬಣ್ಣ ಇರೋದಿಲ್ಲ, ಹಸಿರು ಬಣ್ಣ ಅಷ್ಟೇ ಇರ್ತದೆ, ಎಲೆ ಥರ ಇರ್ತದೆ ಅದರ ಬಣ್ಣ. ಆಮೇಲೆ ಅದ್ರ ಸುತ್ತಮುತ್ತಲೂ ಕೋಶ ಕಟ್ಟಿಕೊಳ್ಳುತ್ತೆ. ಕಟ್ಟಿಕೊಂಡು ಅದೇನು ಮಾಡುತ್ತೆ, ತಾಯಿ ದುಂಬಿ ಅದೇನು ಮಾಡುತ್ತೆ, ಅದರ ಸುತ್ತಮುತ್ತಲು ಆ ಒಂದು ಝೇಂಕಾರವನ್ನು ಹಾಡ್ತಾ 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 ಅದರ ಪಾಲನೆ ಪೋಷಣೆ ಮಾಡ್ಕೊಂಡು ಬಂದಿರುತ್ತೆ. ಒಂದೊಮ್ಮೆ ಆ ಕೋಶವನ್ನು ಒಡೆದು ಅದು ಹೊರಗೆ ಬಂದಾಗ ಬಣ್ಣ ಬಣ್ಣದ ಚಿಟ್ಟೆ ಆಗಿರುತ್ತೆ. ಅದ್ಭುತ. ಅದಕ್ಕೆ ಅದರದ್ದೇ ಆದ ಬಣ್ಣ, ಅದಕ್ಕೆ ಅದರದ್ದೇ ಆದ ಬಟ್ಟೆ, ಅದಕ್ಕೆ ಅದರದ್ದೇ ಆದ ಸೌಂದರ್ಯ. ಇನ್ನೊಂದು ಬಟ್ಟೆ ಹೊದಿಸೋದಾಗಲಿ, ಮತ್ತೊಂದು ಅಲಂಕಾರ ಮಾಡೋದಾಗಲಿ ಅಗತ್ಯವಿರೋದಿಲ್ಲ. ಅದಕ್ಕೆ ಅದರದ್ದೇ ಆದ ರಮ್ಯತೆ, ಸೌಂದರ್ಯ, ಬಣ್ಣ, ಬಟ್ಟೆ. ಇನ್ನೊಂದನ್ನು ಅಲ್ಲಿ ತಂದು ಸೇರ್ಸೋಕ್ಕೆ ಬರಲ್ಲ. ಅವೆಲ್ಲ ಕನಸಿನ ಪಾತ್ರಗಳು. ಬಟ್ಟೆ ಹಾಕೊಳ್ಳೋದಿರ್ಬೋದು, ಅಲಂಕಾರ ಇರ್ಬೋದು, ಗಂಡ ಮಕ್ಕಳು ಇರ್ಬೋದು, ಅಮ್ಮ ಅಪ್ಪ ಇರ್ಬೋದು, ಮನೆ ಅರಮನೆಗಳಿರ್ಬೋದು, ಇವೆಲ್ಲ ಪಾತ್ರಗಳು ಮುಗಿದು ಹೋದಂತಹ ಒಂದು ಕೋಶದಂತೆ ಇವತ್ತು ಮಹಾದೇವಿಯ ಪಾಲಿಗೆ ಅವಳೀಗ ನಿದ್ರೆಯಿಂದ ಎಚ್ಚರಾಗಿದ್ದಾಳೆ. ಓ, ಮತ್ತಿಷ್ಟು ದಿನ ಎಲ್ಲ ಇತ್ತಲ್ಲ, ಮನೆಯವ್ರ ಜೊತೆ ಹೊಂದ್ಕೊಂಡಿದ್ಲಲ್ಲ, ಅರಮನೆಯಲ್ಲೇ ವಾಸವಾಗಿದ್ಲಲ್ಲ ಅಂತಂದರೆ ಅದೊಂದು ಕನಸು. ಅವಳು ನಿದ್ರೆ ಮಾಡ್ತಿದ್ಲು, ಅದೊಂದು ನಿದ್ರಾವಸ್ಥೆ, ಕೋಶಾವಸ್ಥೆ. ಅಥವಾ ತನ್ನತನವನ್ನು ರೂಪಿಸಿಕೊಳ್ಳೋದಕ್ಕೆ ತಾನೇ ಮಾಡಿಕೊಂಡಂತಹ ಒಂದು ಕೋಶ ಅದು.
ಈಗ ಆ ಕನಸಿನ ಪಾತ್ರಗಳ ಜೊತೆಗೆ ಮಹಾದೇವಿಗೆ ಯಾವ ಸಂಬಂಧವೂ ಇಲ್ಲ. ಕೂಡಿಸ್ತೀನಿ ನಾನು ಮತ್ತೆ ಬಂದು, ಏ ನಿನ್ನ ಕನಸಲ್ಲಿರೋ ಅಮ್ಮ ಅಪ್ಪ ನಾನು, ನಿನ್ನ ಕನಸಲ್ಲಿರೋ ರಾಜ, ನಿನ್ನ ಕನಸಲ್ಲಿರೋ ಮಿತ್ರರುಗಳು, ನಿನ್ನ ಕನಸಲ್ಲಿರೋ ಸಂಬಂಧಗಳು, ನಿನ್ನ ಕನಸಲ್ಲಿರೋ ಒಡವೆಗಳು, ನಿನ್ನ ಕನಸಲ್ಲಿರೋ ಬಟ್ಟೆಗಳು, ಅದೆಲ್ಲ ಕನಸಲ್ಲಿತ್ತಷ್ಟೇ. ಈಗ ಎಚ್ಚರ ಆದಮೇಲೆ ಅವಳಿಗೆ ಅದು ಯಾವ ಸಂಬಂಧನೂ ಇಲ್ಲ. ಹಂಗೆ ಇವಾಗ ಸಮಾಜ, ಅರಮನೆ, ರಾಜ, ಅರಸುತ್ತಿಗೆ ಇದೆಲ್ಲವೂ ಮಹಾದೇವಿಯನ್ನು ನೆನಪುಗಳಂತೆ ಕಾಡ್ತಾ ಇದೆ ಅಷ್ಟೇ.
I found a few places near you.
ಕನಸು ಬಿದ್ದವನಿಗೆ ಏನಾಗತ್ತೆ ಅಂತಂದರೆ, ಒಂದು ಕ್ಷಣ ನೆನಪಾಗಬಹುದು, ಕನಸಿನ ಪಾತ್ರಗಳ ನೆನಪಾಗಬಹುದು, ಬಿಟ್ಟರೆ ಅದು ಸಂಬಂಧ ಕಲ್ಪಿಸೋಕ್ಕಾಗೋದಿಲ್ಲ. ಹಾಗೆ ಈಗ ನಾವು ಎಚ್ಚರ ಆದಮೇಲೆ, ಓ ಕನಸಲ್ಲಿ ನಾನು ಅದು ಕಂಡೆ, ಇವ್ರ ಜೊತೆ ಮಾತಾಡಿದೆ, ಹೀಗೆ ಓಡಾಡಿದೆ, ಹೀಗೆ ನೆನಪಾಗ್ಬೋದಷ್ಟೆ. ಆದರೆ ಮತ್ತೆ ಕನಸನ್ನು ಪ್ರವೇಶ ಮಾಡಿ ಹಾಗೆ ಓಡಾಡು, ನಡೆದಾಡು, ಒಡನಾಡು, ಮಾತಾಡು, ಇದು ಸಂಭವಿಸೋದಿಲ್ಲ. ಆ ಥರ ಮಹಾದೇವಿಯ ಪರಿಸ್ಥಿತಿ ಈಗ. ನೆನಪಷ್ಟೇ ಅವಳಿಗೀಗ, ಇವರು ನನ್ನ ಅಮ್ಮ, ಈತ ನನ್ನ ಅಪ್ಪ, ಇವನು ಒಬ್ಬ ರಾಜ, ಇದೊಂದು ಸಮಾಜ, ಇವರೆಲ್ಲ ಸ್ನೇಹಿತರು, ನಾನಿಲ್ಲಿ ಹುಟ್ಟಿದ್ದೇನೆ, ಆಟವಾಡ್ತಾ ಬೆಳೆದಿದ್ದೇನೆ, ಇದಿಷ್ಟು ನೆನಪಿರಬಹುದು ಅವಳಿಗಷ್ಟೆ. ಅದರೊಂದಿಗೆ ಕೂಡಿ ಬಾಳುವ ಹಾಗಿಲ್ಲ ಇಂಥ ಪರಿಸ್ಥಿತಿ. ಮತ್ತು ಇವಳಿಗೆ ಮನೆ ಇಲ್ಲ, ಅಮ್ಮ ಅಪ್ಪ ಇಲ್ಲ, ಬಟ್ಟೆ ಬರೆ ಇಲ್ಲ, ಒಡವೆಗಳಿಲ್ಲ, ರಕ್ಷಣೆ ಇಲ್ಲ ಅಂತ ಅವರು ಗೋಗರಿತಾ ಇದ್ದರೆ ಅವಳಿಗೆ ಅವಳದ್ದೇ ಆದ ಸೌಂದರ್ಯ. ಈಗ ಕೋಶವನ್ನು ಒಡೆದು ಬಂದ ಚಿಟ್ಟೆ ಅದು ಎಷ್ಟು ಸುಂದರವಾಗಿರುತ್ತೆ, ಅದರ ಬೆಡಗು ಭಿನ್ನಾಣವೇ ಅದಕ್ಕೆ. ಅದಕ್ಕೀಗ ಕೋಶದ ರಕ್ಷಣೆಯೂ ಬೇಕಿಲ್ಲ. ತಾನು ಸ್ವಯಂ ಸುರಕ್ಷಿತವಾದಂತಹ ಒಂದು ಕಕ್ಷವನ್ನು ಕಂಡುಕೊಂಡು ಬಿಟ್ಟಿದೆ. ಹಾಗೆ ಈಗ ಮಹಾದೇವಿ ಸಹಜವಾದ ದಿಗಂಬರೆ.
ಲೋಕದ ಕಣ್ಣಿಗೆ ಅವಳು ಬೆತ್ತಲೆ, ಆದರೆ ಅವಳದಾಗಲೇ ತನ್ನ ಬದುಕಿನ ಒಂದು ಬಟ್ಟೆಯನ್ನು ಹೊದ್ದುಕೊಂಡು ಬಿಟ್ಟಿದ್ದಾಳೆ, ಅದನ್ನು ರೂಪಿಸ್ಕೊಂಡಿದ್ದಾಳೆ. ಅವಳು ಕೋಶಾವಸ್ಥೆಯಲ್ಲಿ ಕೂತ್ಕೊಂಡು ತನ್ನ ಬದುಕಿನ ಬಟ್ಟೆಯನ್ನು ಹೆಣೆದುಕೊಂಡಿದ್ದಾಳೆ. ಆ ಒಂದು ಸುಂದರವಾದ ಬಟ್ಟೆಯನ್ನು ಆ ದಿಗಂಬರೆ ಅವಳು. ದಿಗಂಬರೆ ಅಂದರೆ ದಿಕ್ಕುಗಳನ್ನೇ ಬಟ್ಟೆಯನ್ನಾಗಿ ತೊಟ್ಟುಕೊಂಡವಳು. ಆ ಪದದಲ್ಲಿನೇ ಒಂದು ಅಂಬರೆ, ಅಂಬರ ಅನ್ನೋ ಬಟ್ಟೆ ಅನ್ನೋ ಪದ ಇಲ್ಲ ನೋಡಿ, ಬೆತ್ತಲೆ ಅನ್ನೋ ಪದ ಇಲ್ಲ ಅಲ್ಲಿ. ಮಹಾದೇವಿ ಬೆತ್ತಲೆಯಾದಳು ಅಂತ ಯಾರು ಬಳಸಲ್ಲ, ಅವಳು ದಿಗಂಬರೆಯಾದಳು ಅಂತ ಹೇಳ್ತಾರೆ. ದಿಗಂಬರೆ ಅಂದರೆ ಅಲ್ಲಿ ಅವಳು ಬಟ್ಟೆಯನ್ನು ತೊಟ್ಟುಕೊಂಡಿರುವಳು. ಹೇಗೆ ಚಿಟ್ಟೆ ಬಣ್ಣ ಬಣ್ಣದ ಒಂದು ತನ್ನ ರಂಗು ರಂಗಿನ ಸುಂದರವಾದ ಆ ಮನಮೋಹಕವಾದ ಹೇಗೆ ಒಂದು ಎಲ್ಲರೂ ಎಲ್ಲರ ಕಣ್ಣುಗಳನ್ನು ಸೆಳೆಯುವಂತಹ ಒಂದು ಸೌಂದರ್ಯವನ್ನು ಪಡೆದಿರುತ್ತೋ ಹಾಗೆ ಇವಳು ದಿಗಂಬರೆಯಾಗಿರುವಳು. ಅಂದರೆ ಇವಳಿಗೆ ಆ ದಿವ್ಯತೆಯೇ ಒಂದು ಬಟ್ಟೆಯಾಗಿದೆ. ಇಲ್ಲಿಯವರೆಗೂ ದೇಹ ಅನ್ನೋ ಒಂದು ಬಟ್ಟೆ ಆ್ಯಕ್ಚುಲಿ ನಮಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡು ನಾವೇನು ಮಾಡ್ತೀವಿ, ಈ ನೂಲಿನ ಬಟ್ಟೆ, ರೇಷ್ಮೆಯ ಬಟ್ಟೆ, ಉಲ್ಲನ್ ಬಟ್ಟೆ ಅಂತ ನಾವು ಹೊದ್ಕೋತೀವಿ, ಹಾಸ್ಕೋತೀವಿ, ತೊಟ್ಕೋತೀವಿ. ನಮಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಈ ದೇಹವೇ ಬಟ್ಟೆ ಅನ್ನೋದು ನಮಗೆ ಗೊತ್ತಿಲ್ಲ. ಈ ದೇಹ ಅದು ತನ್ನ ಉದ್ದೇಶವನ್ನು ತಿಳಿದುಕೊಳ್ಳದೆ, ಈ ದೇಹ ಏನಕ್ಕೋಸ್ಕರ ಅನ್ನೋ ಉದ್ದೇಶ ನಮಗೆ ಗೊತ್ತಿಲ್ಲ ಅನ್ನೋದಕ್ಕೋಸ್ಕರ ನಾವು ವಿಕಾರ ವಿಕಾರವಾಗಿ ಅದನ್ನು ಬಳಸ್ಕೋತಾ ಇದ್ದೀವಿ ಅಷ್ಟೇ. ಉಂಡು ತಿಂದು ಕೊಬ್ಬಿದ್ದೀವಿ, ಹೌದಾ? ಆಮೇಲೆ ಅದನ್ನ ಅವಶ್ಯಕತೆಗಿಂತ ಹೆಚ್ಚು ಆರೈಕೆ ಮಾಡಿ ನಿದ್ರೆ ಮಾಡೋಕ್ಕೆ ಬಿಟ್ಟು ಆಲಸ್ಯ ಮಾಡಿದ್ದೀವಿ. ಇದರಿಂದಾಗಿ ಅದಕ್ಕೆ ಎಲ್ಲ ವಿಕಾರ ಆಗಿದೆ. ಅದು ದೇಹ ಒಂದು ವಿಕಾರ ಆಗಿರೋದ್ರಿಂದ ಆ ವಿಕಾರವನ್ನು ಮುಚ್ಚಿಕೊಳ್ಳೋದಕ್ಕೋಸ್ಕರ ನಾವು ಬಟ್ಟೆ ಹಾಕೊಳ್ತೀವಿ ಅಂತ. ಅಕಸ್ಮಾತ್ ನಮ್ಮಲ್ಲಿ ವಿಕಾರನೇ ಇಲ್ಲ ಅಂದಿದ್ದರೆ ನಮ್ಗೆ ಯಾರಿಗೂ ಬಟ್ಟೆ ಅವಶ್ಯಕತೆಯೇ ಇರ್ತಿರ್ಲಿಲ್ಲ. ಎಷ್ಟು ಬಟ್ಟೆ, ಎಷ್ಟು ವಿಕಾರವೋ ಅಷ್ಟು ಬಟ್ಟೆ, ಎಷ್ಟು ಬಡಿವಾರ, ಎಷ್ಟು ವಿಕಾರ ಹೆಚ್ಚಾಗಿದೆಯೋ ಅಷ್ಟು ಬಡಿವಾರ. ಮೂರ್ಖರು ತಮ್ಮ ಮೂರ್ಖತನವನ್ನು ಮುಚ್ಚಿಕೊಳ್ಳುವುದಕ್ಕೋಸ್ಕರ ಒಡವೆಗಳನ್ನು ಹಾಕಿಕೊಳ್ಳುತ್ತಾರೆ, ಆಡಂಬರದ ಬಟ್ಟೆಗಳನ್ನು ಧರಿಸುತ್ತಾರೆ, ಬಟ್ಟೆಯ ಮೇಲೆ ಬಟ್ಟೆ ಹಾಕಿಕೊಳ್ಳುತ್ತಾರೆ.
ಮೂರ್ಖರು ತಮ್ಮ ಕುರೂಪವನ್ನು ಮುಚ್ಚಿಕೊಳ್ಳುವುದಕ್ಕೋಸ್ಕರ ಅಲಂಕಾರ ಮಾಡಿಕೊಳ್ಳುತ್ತಾರೆ. ಮೇಕಪ್ ಅಂತ ಇರುತ್ತೆ ನೋಡ್ರಿ, ಇವಾಗ ಮುಖಕ್ಕೆ ಬಣ್ಣ ಬಳ್ಕೊಳ್ಳೋದು. ಗೊತ್ತಿರಲಿಕ್ಕಿಲ್ಲ ಮಾಧುರಿಗೆಲ್ಲ, ಅದೆಲ್ಲ ಗೊತ್ತಿರಲಿಕ್ಕಿಲ್ಲ. ಆದರೆ ಅವಳಿನ್ನೂ ಹೊರಗಿನ ಜಗತ್ತು ನೋಡಿಲ್ಲ, ನೋಡಬೇಕು ಜಗತ್ತು ಹೇಗಿದೆ ಅಂತ. ಇನ್ನು ಪೇಂಟ್ ಮಾಡೋದಷ್ಟೇ ಉಳಿದಿರ್ತಂತೆ. ಅಷ್ಟು ಪ್ರಕಾರದಲ್ಲಿ ಮೇಕಪ್ ಅನ್ನೋದು ಒಂದು ಜಗತ್ತೇ ಐತೆ. ಅದೇನು ಅಷ್ಟು ಕುರೂಪ ಅಂತ, ಅಷ್ಟು ಮೇಕಪ್ ಮಾಡ್ಕೊಳ್ತಾರೆ ಅಂದರೆ ಅವರು ಅಷ್ಟು ಕುರೂಪವಾಗಿದ್ದಾರೆ ಅಂತ. ತಮ್ಮ ಕುರೂಪವನ್ನು ಮುಚ್ಚಿಕೊಳ್ಳೋದಕ್ಕೋಸ್ಕರ ಅವರು ಅಷ್ಟು ಬಣ್ಣ ಬಳ್ಕೊಳ್ತಾರೆ. ತಮ್ಮಲ್ಲಿರುವ ವಿಕಾರವನ್ನು ಮುಚ್ಚಿಕೊಳ್ಳೋದಕ್ಕೋಸ್ಕರ ಅಷ್ಟು ಆಡಂಬರದ ಬಟ್ಟೆಗಳನ್ನು ಹಾಕಿಕೊಳ್ಳುತ್ತಾನೆ ಮನುಷ್ಯ. ವಿಕಾರವೇ ಇಲ್ಲ ಅಂದರೆ ಸುಮ್ಮನೆ ಒಂದಷ್ಟು ಒಂದು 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 ಬಟ್ಟೆ ಅಷ್ಟೇ. ಎಷ್ಟು ಕಡಿಮೆ ವಿಕಾರವೋ ಅಷ್ಟು ಸರಳವಾದ ಬಟ್ಟೆಗಳು, ಎಷ್ಟು ಕಡಿಮೆ ಕುರೂಪವೋ ಅಷ್ಟು ಸರಳವಾದ ಅಲಂಕಾರ. ಹೇಗೆ ಹೇಗೆ ಅಲಂಕಾರ ಹೆಚ್ಚುತ್ತೋ, ಹೇಗೆ ಹೇಗೆ ಬಟ್ಟೆಗಳ ಬಡಿವಾರ ಹೆಚ್ಚುತ್ತೋ ಅಷ್ಟಷ್ಟು ಕುರೂಪ, ಅಷ್ಟಷ್ಟು ವಿಕಾರ ಅಂತ ಅರ್ಥ. ಮಹಾದೇವಿ ಮೊದಲೇ ಸರಳ ಉಡುಗೆ ತೊಡುಗೆಗಳನ್ನು ಹೊಂದಿದವಳು. ಅವಳಿಗೆ ಯಾವುದೇ ಮೇಕಪ್ನಲ್ಲಿ ಯಾವ ಒಲವು ಇರಲಿಲ್ಲ. ತಾನು ಹೊರಗೆ ಬಣ್ಣ ಬಳ್ಕೊಂಡು ಚೆಂದ ಕಾಣಬೇಕು, ಬಣ್ಣ ಬಣ್ಣದ ಬಟ್ಟೆ ಹಾಕ್ಕೊಂಡು ನಾನು ಆಕರ್ಷಣೆ ಮಾಡಬೇಕು, ಇದಾವ ಪಿಡುಗು ಕುರೂಪ ಅಥವಾ ವಿಕಾರ ಅವಳಲ್ಲಿ ಇರಲಿಲ್ಲ. ಅವಳು ಸಹಜ ಸುಂದರಿಯಾಗಿದ್ದಳು. ಅದಕ್ಕೆ ಸರಳ ಉಡುಗೆ ತೊಡುಗೆಗಳಿಂದ ವಿಭೂತಿ, ಆಮೇಲೆ ಲಿಂಗಧಾರಣೆ, ಸರಳ ಬದುಕು ಅವಳದ್ದು, ಸಹಜ ಬದುಕು. ಈಗಂತೂ ಆ ಸರಳ ಉಡುಗೆ ಕೂಡ ಈಗ ಕಳಚಿ ಬಿದ್ದಿದೆ. ಅಂದರೆ ಅವಳಿಗೀಗ ದೇಹವೇ ಬಟ್ಟೆಯಾಗಿದೆ, ದೇಹವೇ ಬಟ್ಟೆಯಾಗಿದೆ. ನಮಗೆ ತಿಳಿದಿಲ್ಲ, ನಾವು ನಿದ್ದೆ ಮಾಡ್ತಾ ಇರೋದ್ರಿಂದ ನಮಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನೋದಕ್ಕೆ ಮತ್ತೆ ಈ ದೇಹಕ್ಕೊಂದು ಬಟ್ಟೆ ಹಾಕೊಳ್ತಾ ಇದ್ವಿ. ಅವಳಿಗೆ ಗೊತ್ತಾಗ್ಬಿಟ್ಟಿದೆ, ಅವಳಿಗೆ ಬಟ್ಟೆಯ ಅಗತ್ಯವಿಲ್ಲ. ಇಷ್ಟೇನೆ. ವಾಸ್ತವದಲ್ಲಿ ನೋಡಬೇಕಂದ್ರೆ ಈಗ ಒಂದು ಸ್ವಲ್ಪ 1-2 ಸಾವಿರ ವರ್ಷ ಹಿಂದೆ ಹೋದರೆ ಬುದ್ಧ, ಮಹಾವೀರ ಇವರೆಲ್ಲ ಕೂಡ ಬೆತ್ತಲೆ ಆದರು ಅಂತ ಕೇಳ್ತೀವಿ ನಾವು. ಮಹಾವೀರ ಬೆತ್ತಲೆ ಆದ ಅಂತ ಕೇಳ್ತೀವಿ, ಅಂದರೆ ನಿರ್ವಾಣ. ಅವರು ಕೂಡ ದಿಗಂಬರರು, ದಿಗಂಬರ ಮುನಿಗಳು ಅಂತ ಹೇಳ್ತೀವಿ ನಾವು ಅವ್ರಿಗೆಲ್ಲ. ಅವ್ರ ಕಾಲದಲ್ಲಿ ಏನಿತ್ತು, ಎಷ್ಟು ಬಟ್ಟೆ ಹಾಕ್ತಿದ್ರು? ಒಬ್ಬ ಚಕ್ರವರ್ತಿಯಾದವನಿಗೆ ಒಂದು ಕೌಪೀನ ಅಂತೆ. ಚಕ್ರವರ್ತಿ ಮಾತ್ರ ಕೌಪೀನ ಹಾಕ್ತಿದ್ದ, ಮಿಕ್ಕ ಪ್ರಜೆಗಳಿಗೆ ಯಾರಿಗೂ ಕೌಪೀನ ಕೂಡ ಇರಲಿಲ್ಲ. ಯಾವುದೋ ಗಿಡದ ಎಲೆಯೋ ತೊಗಟೆಯೋ ಮರೆ ಮಾಡಿ ಅವ್ರಿಗೆ ಬಟ್ಟೆನೇ ಇರಲಿಲ್ಲ. ಪ್ರಜೆಗಳಿಗಂತೂ ಬಟ್ಟೆನೇ ಇರಲಿಲ್ಲ. ಚಕ್ರವರ್ತಿ ರಾಜ ಮಾತ್ರ ಒಂದು ಬಟ್ಟೆ ಹಾಕೊಳ್ತಿದ್ದ, ನೂಲಿನ ಬಟ್ಟೆ ಹಾಕೊಳ್ತಿದ್ದ. ಎಂಥದ್ದು ಅದು? ಕೌಪೀನ ಮಾತ್ರ. ತಲೆಯ ಮೇಲೆ ಒಂದು ಪೇಟ, ಇದು ಕಡ್ಡಾಯ. ಚಕ್ರವರ್ತಿಗೆ ಪೇಟ ಕಡ್ಡಾಯ, ಒಂದು ಕೌಪೀನ ಕಡ್ಡಾಯವಾಗಿತ್ತು. ಇನ್ನು ಹೆಣ್ಣು ಮಕ್ಕಳಿಗೆ ರಾಣಿ ಏನು ಹಾಕ್ಕೊಳ್ತಿದ್ಲು? ರಾಣಿ ಒಂದು ಬಟ್ಟೆ ಎದೆಯಿಂದ ತೊಡೆಯವರೆಗೆ, ಅಂದರೆ ಮೊಣಕಾಲಿನ ಮೇಲೆ ಎದೆಯವರೆಗೆ ಒಂದು ಬಟ್ಟೆಯನ್ನು ಸುತ್ತಿಕೊಳ್ಳುವುದು. ಮತ್ತು ರಾಣಿಗೂ ಕೂಡ ತಲೆಯ ಮೇಲಿನ ಪೇಟ ಕಡ್ಡಾಯವಾಗಿತ್ತು. ಇನ್ನು ಪ್ರಜೆಗಳು ಸುಮ್ಮನೆ ಎಲೆಯನ್ನು ತೊಗಟೆಯನ್ನು ಸುತ್ತುಕೊಳ್ಳುತ್ತಿದ್ದರು, ಬಟ್ಟೆನೇ ಅವರಿಗೆ ಇರಲಿಲ್ಲ. ಇಂಥ ಕಾಲ, ಇಂಥ ಕಾಲ. ಅಂಥ ಸಮಯದಲ್ಲಿ ಮಹಾವೀರ ಬಟ್ಟೆಯನ್ನು ಬಿಟ್ಟ ಅಂದರೆ ಏನು? ತಲೆಯ ಮೇಲಿನ ಪೇಟ ತೆಗೆದಿಟ್ಟಿರಬಹುದು, ಒಂದು ಕೌಪೀನವನ್ನು ತೆಗೆದಿರಬಹುದು, ಅಷ್ಟೇ. ಇಲ್ಲೇ ನಮ್ಮ ಅಮ್ಮ ಅಪ್ಪನ ಹಿಂದೆ ಅದು ಸ್ವಲ್ಪ ಹಿಂದೆ ಹೋದ್ರೇ ಮನೆಯಲ್ಲಿ ಬಟ್ಟೆಗಳೇ ಇರ್ತಿರಲಿಲ್ಲ. ಒಂದು ಉಡೋಕ್ಕೊಂದು ಬಟ್ಟೆ, ಆಮೇಲೆ ಒಂದು ತೊಳೆದು ಹಾಕಿರೋ ಬಟ್ಟೆ ಬಿಟ್ಟರೆ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋಗಬೇಕು ಅನ್ನುವಾಗ ಒಂದು ತೊಟ್ಟುಕೊಳ್ಳೋ ಬಟ್ಟೆ ಇಷ್ಟೇ ಇರ್ತಿತ್ತಪ್ಪ. ನಮ್ಮ ಅಮ್ಮ ಅಪ್ಪ ನೋಡಿದರೆ, ನಮ್ಮ ಅಣ್ಣಂದರೆ ಶಾಲೆ ಕಲಿಯುವಾಗ ಇಬ್ಬರ ನಡುವೆ ಒಂದೇ ಪ್ಯಾಂಟ್ ಇತ್ತಂತೆ. MBBS ಮಾಡ್ತಿದ್ರು ಇಬ್ಬರು, ಮಲ್ಲಿಕಾರ್ಜುನ ಮತ್ತು ಶಿವಾನಂದ. ಅವರಿಬ್ಬರ ನಡುವೆ ಒಂದೇ ಪ್ಯಾಂಟು, ಎರಡು ಶರ್ಟು ಒಂದೇ ಪ್ಯಾಂಟು. ಒಬ್ಬರು ಕ್ಲಾಸಿಗೆ ಹೋದರೆ ಇನ್ನೊಬ್ರಿಗೆ ಕ್ಲಾಸ್ಗೆ ಹೋಗಂಗಿಲ್ಲ, ಯಾಕಂದರೆ ಇರೋದು ಒಂದೇ ಪ್ಯಾಂಟು. ಈ ಕತೆ ನಮ್ಮ ಅಣ್ಣಂದ್ರ ಕತೆ. ಹೊರಗಡೆ ಹಾಕೊಂಡೋಗಕ್ಕೆ ಬಟ್ಟೆ ಇರಲಿಲ್ಲ ಅಂತ. ಇರಲಿಲ್ಲ ಅಂದ್ರೆ ಅರ್ಥ ಏನು?
ಬಡತನ ಇರಬಹುದು, ಬಡತನ ಅಷ್ಟೇ ಅಲ್ಲ, ಅಂದಿನ ದಿನಮಾನಗಳೇ ಹಾಗಿತ್ತು. ನಾವು ಯಾರೂ ಚಪ್ಪಲಿ ಹಾಕಿದ್ದೇ ಇಲ್ಲ. ನಮ್ಗೆ ಯಾರಿಗೂ ಚಡ್ಡಿ ಹಾಕೊಳ್ತಿರ್ಲಿಲ್ಲ ನಾವು ಎಷ್ಟೋ ದಿನ, ಚಪ್ಪಲಿನೂ ಹಾಕೊಳ್ತಿರ್ಲಿಲ್ಲ. ನಾನೇ ನೋಡಿದ್ದೀನಿ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ, ಅಕ್ಕ, ತಮ್ಮ ಎಲ್ಲ ಹಂಗೆ ಬೆತ್ತಲೆ ಓಡಾಡ್ತಿದ್ವಿ ಸಣ್ಣಂದಿರುವಾಗೆಲ್ಲ. ಅರಿವೆ ಹಾಕೊಳ್ಳೋದೇ ಕ್ವಚಿತ್, ತುಂಬ ಹಿಂಸೆ. ಬಟ್ಟೆ ಹಾಕಬೇಕು ನಮಗೆ ಅಂತಂದರೆ ಅದು ಎಷ್ಟು ಕಾಡಿ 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 ಆ ಅಮ್ಮ ನಮಗೆ ಬಟ್ಟೆ ಹಾಕಬೇಕಾಗ್ತಿತ್ತು. ಇಲ್ಲಾಂದರೆ ಹಂಗೆ ನಾವು ಬಟ್ಟೆ ಹಾಕಲ್ಲ ಅಂದರೆ ಅವ್ರಿಗೆ ಖುಷಿ, ಬಿಡು ಇರಲಿ ಬಿಡು ಹಾಗೆ ಓಡಾಡಲಿ ಅಂತ. ಚಡ್ಡಿ ಹಾಕೊಳ್ಳದೆ ಓಡಾಡ್ತಿದ್ವಿ, ಚಪ್ಪಲಿ ಹಾಕೊಳ್ಳದೆ ಓಡಾಡ್ತಿದ್ವಿ. ಅದು ಒಂದು ಸೌಂದರ್ಯ ಅದು ಆ್ಯಕ್ಚುಲಿ. ಅದು ಇಲ್ಲದ್ದಕ್ಕೆ ಚಪ್ಪಲಿ ಹಾಕಿಲ್ಲ, ಇಲ್ಲದ್ದಕ್ಕೆ ಬಟ್ಟೆ ಹಾಕಿ ಹಾಗಲ್ಲ ಅದು. ಅದು ಸಹಜ ಸ್ಥಿತಿ ಅಂತ ಅಮ್ಮ ಅಪ್ಪನಿಗೂ ಗೊತ್ತಿರ್ತಿತ್ತು. ಮತ್ತು ಮಕ್ಕಳು ಕೂಡ ಅದನ್ನು ಖುಷಿಪಟ್ಟು ಹಾಗೆ ನಿಸರ್ಗದಲ್ಲಿ ಬೆಳೀತಿದ್ದರು. ಅದಕ್ಕೆ ಗಾಳಿ, ಬೆಳಕು, ಬಿಸಿಲು ಎಲ್ಲ ನಮಗೆ ಸಿಕ್ಕಿರೋದ್ರಿಂದ ನಮಗೆ ವಿಕಾರನೇ ಇಲ್ಲ. ಮೊದಲು ಮನುಷ್ಯನಿಗೆ ವಿಕಾರ ಇರಲಿಲ್ಲ. ಯಾಕೆಂದರೆ ಪ್ರಕೃತಿಗೆ ತೆರೆದುಕೊಂಡು, ಗಾಳಿ ಬಿಸಿಲಿಗೆ ತೆರೆದುಕೊಂಡು ಬಾಲ್ಯ ಬೆಳೀತಿತ್ತಲ್ಲ, ಆ ಬಾಲ್ಯದಲ್ಲಿ ಒಂದು ಧೈರ್ಯ, ಬಲ, ಒಂದು ಸಂಯಮ ಆ ಪ್ರಕೃತಿ ಸಹಜವಾಗಿ ಮನುಷ್ಯರಿಗೆ ನೀಡ್ತಿತ್ತು ಅಂತ ನೋಡಿ. ನಾನು ಈಗ ಇಷ್ಟು ಸಮೀಪದ ದಿನಗಳಲ್ಲೇ ನಾವು ಇಂಥ ದಿನಗಳನ್ನ ಕಳೆದಿದ್ದೀವಿ ಅಂತಂದರೆ, ಇನ್ನು ಹಿಂದೆ ಹೋದರೆ ಹೇಗಿರಬೇಡ ದಿನಗಳು. ಇನ್ನು ಮಹಾದೇವಿ 1000 ವರ್ಷದ ಹಿಂದಿನ ಒಬ್ಬ ಮಹಿಳೆ, ಆವಾಗಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇಷ್ಟು ಆಡಂಬರ ಅಂತ ಇರಲಿಕ್ಕಿಲ್ಲ. ಸಹಜ ನೋಡಿ, ಹೆಣ್ಮಕ್ಳೆಲ್ಲ ಬಟ್ಟೆ ತೊಳಿಬೇಕು ಅಂತಂದರೆ ಮೊಣ್ಕಾಲು ಮೇಲೆ ಕಚ್ಚಿ ಹಾಕೊಂಡ್ಬಿಟ್ಟು ಅವ್ರಿಗೆ ಏನೂ ಅಪಮಾನ ಇಲ್ಲ. ನನ್ನ ಮೊಣ್ಕಾಲು ಕಾಣಿಸುತ್ತೆ, ನನ್ನ ಮೀನಖಂಡಗಳು ಕಾಣಿಸ್ತವೆ, ಇಲ್ಲ. ಅದು ಬಟ್ಟೆ ತೊಳಿಬೇಕಾದ್ರೆ ಅದು ಹಾಗೇನೆ, ಅದು ಅದೇ ಅವರ ಭೂಷಣ. ಇನ್ನು ಕೆಲಸ ಮಾಡಬೇಕಾದ್ರೆ ಗಂಡುಗಚ್ಚಿ ಹಾಕೊಂಡು ಎಮ್ಮೆ ಸಗಣಿ ತೆಗೆಯೋದು, ತೋಟದಲ್ಲಿ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋದು ಸಹಜ ಸಹಜ. ಏನು ಒಂದು ಕುಪ್ಸ ಅಂದರೆ ಅದಕ್ಕೇನು ಬಟನ್ ಇರ್ತಿರಲಿಲ್ಲ, ಏನಿರ್ತಿರಲಿಲ್ಲ, ಸುಮ್ಮನೆ ಒಂದು ಹಿಂಗೆ ತಕ್ಕೊಂಡು ಒಂದು ಗಂಟು ಹಾಕೊಂಡ್ಬಿಡ್ತಿದ್ರು ಅವರು ಅಷ್ಟೇ. ಎಷ್ಟೋ ಕಡೆಗೆ ಕುಪ್ಪಸಗಳೇ ಇರಲಿಲ್ಲ. ಈಗೆಲ್ಲ ಬ್ಲೌಸ್ಗಳು ಇಷ್ಟು ಪ್ರಮಾಣದಲ್ಲಿ ಮನೆಗೆ ಹೋಗಿ ನೋಡಿದರೆ ಬರೀ ಬ್ಲೌಸ್ಗಳೇ ತುಂಬಿರ್ತವೆ. ಮತ್ತು ಅದ್ರ ಒಳಗೊಂದು ಹಾಕ್ಕೊಳ್ಳೋದು, ಹೊರಗೊಂದು ಹಾಕ್ಕೊಳ್ಳೋದು, ಅದು ಎಷ್ಟೆಲ್ಲ ಹಾಕ್ಕೊಂಡ್ರೂ ಮೈನೇ ಮುಚ್ಚಲ್ಲ. ಬೇಕು ಬೇಕಂತ ಮೈ ಕಾಣಿಸ್ಬೇಕು ಅಂತ ಅದೇನು ಎಷ್ಟು ಪ್ರಯತ್ನ ಮಾಡಿ ಹೊಲಿಗೆ ಹಾಕ್ಕೊಂಡಿರ್ತಾರೆ. ಆದರೆ ಆವತ್ತು ಕುಪ್ಪಸನೇ ತೊಡ್ತಿರಲಿಲ್ಲ ಹೆಣ್ಮಕ್ಳು. ಒಂದು ಸುಮ್ಮನೆ ಹಿಂಗೆ ಸೀರೆ ಹಿಂಗೆ ತಲೆ ಮೇಲೆ ಹಿಂಗೆ ಹಾಕ್ಕೊಂಬಿಟ್ರೆ ಮುಗಿದೋಯ್ತು.
ಯಾವುದೋ ಒಂದು ಸಮಾರಂಭವೋ ಸಂದರ್ಭದಲ್ಲಿ ಮಾತ್ರ ಕುಪ್ಪಸ ಹಾಕೊಳ್ಳುವಂತಹ ಒಂದು ಸನ್ನಿವೇಶಗಳು. ಅಂದರೆ ಅನಿವಾರ್ಯ, ಬಟ್ಟೆ ಅನ್ನೋದು ಒಂದು ಅನಿವಾರ್ಯವಾಗಿತ್ತು ಮತ್ತು ಅದು ತೀರ ಸಂಕ್ಷಿಪ್ತ, ಎಷ್ಟು ಬೇಕೋ ಅಷ್ಟು ಇರೋದ್ರಿಂದ ಅವರು ಈ ದಿಕ್ಕುಗಳಿಗೆ ಅಥವಾ ನಿಸರ್ಗಕ್ಕೆ ಗಾಳಿ, ಬೆಳಕು, ಹಸಿರು, ನೀರು, ಆಕಾಶ ಇದಕ್ಕೆಲ್ಲ ತೆರೆದುಕೊಂಡವರಾಗಿದ್ದರು. ಅವರಿಗೆ ಒಂದು ಆಪ್ತತೆ ಇತ್ತು ಅಂತ. ಆ ಪಂಚಮಹಾಭೂತಗಳ ಜೊತೆಗೆ ನೇರ ಸಂಬಂಧ ಇತ್ತು ಮತ್ತು ಆ ಪಂಚೀಕೃತಗೊಂಡ ಈ ಶರೀರ ಅದು ಸಹಜವಾಗಿ ಪಂಚಮಹಾಭೂತಗಳ ಜೊತೆ ಮೇಳದಿಂದ ಇರೋದ್ರಿಂದ ಅವರು ಸಹಜ ದಿಗಂಬರಿಗಳಾಗಿದ್ದರು. ಈಗ ಎಷ್ಟೋ ಯೋಗಿಗಳೆಲ್ಲ ಕೇಳ್ತೀವಲ್ಲ, ನಮ್ಮ ನಿತ್ಯಾನಂದ ಅವಧೂತರಿರಬಹುದು, ಅಥಣಿಯ ಶಿವಯೋಗಿಗಳಿರ್ಬಹುದು, ಬಾಳಪ್ಪಗಳಿರ್ಬೋದು. ಸಹಜ ಭಾವದಿಂದ ಅವರು ಬಟ್ಟೆನೇ ಹಾಕ್ತಿರ್ಲಿಲ್ಲ. ಸುಮ್ಮನೆ ಜಗತ್ತಿನ ಕಡೆಗೆ ಬಂದಾಗ ಒಂದು ಕೌಪಿನ ಹಾಕ್ಕೊಂಡು ಹೊರಗೆ ಬರ್ತಿದ್ರು. ಸಿದ್ಧಾರೂಢರಾಗಿರಬಹುದು, ಎಲ್ಲ ಸಾಧನೆಯಲ್ಲಿ ಅವರೆಲ್ಲ ಯಾವ ಬಟ್ಟೆಯೂ ಇಲ್ಲದೆ, ದೇಹದ ಬಾಣವೂ ಇಲ್ಲದೆ ಅವರು ಸಮಾಧಿ ಸ್ಥಿತಿನಲ್ಲಿ ಇದ್ದು ಬಿಡ್ತಿದ್ರು. ಇನ್ನೇನು ಜನ ಸಂಪರ್ಕಕ್ಕೆ ಬಂದಾಗ ಒಂದು ಕೌಪಿನ ಅಷ್ಟೇ ಅಷ್ಟೇ, ಮಿಕ್ಕ ಮಿಕ್ಕ ಬಟ್ಟೆ ಇಲ್ಲ. ಅದೇ ಶ್ರೀಮಂತ, ಕೌಪಿನವಂತ ಅವನು ಖಲು ಭಾಗ್ಯವಂತ ಅಂತ ಅಷ್ಟು ಆ ಪ್ರಮಾಣದಲ್ಲಿ. ಅಂದರೆ ನಿಸರ್ಗದ ಜೊತೆಗೆ ಬೆರೆತು ಹೋದಂತಹ ಬದುಕು. ಈಗ ಮಹಾದೇವಿ ಅವಳಿಗೆ ಈ ಪಂಚೀಕೃತವಾದ ಒಡಲು ಅವಳ ಆತ್ಮನ ಮೇಲೆ ಒಂದು ಸುಂದರವಾದ ಬಟ್ಟೆಯಾಗಿದೆ ಮತ್ತು ಅದು ಪಂಚಮಹಾಭೂತಗಳ ಜೊತೆಗೆ ಮೇಳೈಸಿಕೊಂಡು ಅವಳು ಜಗದಗಲ, ಮಿಗೆಯಗಲ, ಮುಗಿಲಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಕೂಡಲ ಸಂಗಮ ದೇವ. ಇಂತಹ ಅಪ್ರತಿಮ ಲಿಂಗವನ್ನು ಸಂಗಾತಿಯನ್ನಾಗಿ ಮಾಡಿಕೊಂಡಿರುವುದರಿಂದ ಇವಳೂ ಕೂಡ ಹಾಗೆಯೇ ಇರಬೇಕಾಗ್ತದೆ. ಯಾರನ್ನು ನಾವು ಸಂಗಾತಿಯನ್ನಾಗಿ ಮಾಡ್ಕೊಳ್ತೀವೋ ನಾವು ಕೂಡ ಅಂತಹ ಗುಣಲಕ್ಷಣಗಳನ್ನು ಅಂಶತಃ ಹೊಂದಿದ್ರೇ ನಮಗೆ ಆ ಮಹತ್ತಿನ ಜೊತೆಗೆ ಸಂಬಂಧ ಬರ್ತದೆ. ಅವಳು ಜಗದಗಲ ಮುಗಿಲಗಲ ಮಿಗೆಯಗಲವಾದ ಚನ್ನಮಲ್ಲಿಕಾರ್ಜುನನ ಸಂಘವನ್ನು ಮಾಡಿರೋದ್ರಿಂದ ಇವಳು ಕೂಡ ಆ ಜಗದಗಲ ಮುಗಿಲಗಲ ಮಿಗೆಯಗಲವಾದ ಒಂದು ವ್ಯಕ್ತಿತ್ವವನ್ನು ಅಂಶ ರೂಪದಲ್ಲಿ ಆದರೂ ಪ್ರಕಟಗೊಳಿಸಿಕೊಳ್ಳದೆ ಅಂತಹ ಒಂದು ನಿರಾಕಾರವಾದ ನಲ್ಲ ಚನ್ನಮಲ್ಲಿಕಾರ್ಜುನನೆಂಬ ನಲ್ಲನೊಂದಿಗೆ ಆ ಒಲುಮೆಯ ಒಂದು ಸ್ನೇಹ ಅವಳಿಗೆ ಸಂಭವಿಸುವುದಿಲ್ಲ. ಅದಕ್ಕೋಸ್ಕರ ಅಂತಹ ಎಲ್ಲ ಲಕ್ಷಣಗಳು, ನಿರ್ವಾಣದ ಆ ಎಲ್ಲ ಲಕ್ಷಣಗಳನ್ನು ಮಹಾದೇವಿ ಮೈಗೂಡಿಸಿಕೊಂಡಿದ್ದಾಳೆ. ಅಂದರೆ ಕನಸಿನ ರೂಪದ ಎಲ್ಲ ಸಂಬಂಧಗಳಿಂದ ಅವಳು ಬಿಡಿಸಿಕೊಂಡು ಅದಕ್ಕೆ ಆಶ್ರಯವಾಗಿರುವ ನಿದ್ರೆಯಿಂದ ಎಚ್ಚರಾಗಿ, ಶಬ್ದ ಸಹ ಹೇಳಬೇಕಂದ್ರೆ ಅವಳು ಈ ಲೋಕಕ್ಕೆ ಸತ್ತು ಬಿಟ್ಟಿದ್ದಾಳೆ. ಲೋಕಕ್ಕೆ ಹುಟ್ಟಿದರೆ ಅವಳಿಗೆ ಬಟ್ಟೆ ಬರೆ, ಲೋಕಕ್ಕೆ ಹುಟ್ಟಿರೋದ್ರಿಂದ ಊಟ ಉಡುಗೆ, ಲೋಕಕ್ಕೆ ಹುಟ್ಟಿರೋದ್ರಿಂದ ಈ ಲೋಕದ ಮಾನವರ ಜೊತೆಗೆ ಸಂಘ ಮತ್ತು ಮದುವೆ ಇತ್ಯಾದಿಗಳು. ಲೋಕಕ್ಕೆ ಹುಟ್ಟಿದರೆ ಇವರ ಸ್ತುತಿ ನಿಂದೆಗಳಿಗೆ ಕಿವಿಗೊಡಬೇಕು. ಲೋಕಕ್ಕೆ ಹುಟ್ಟಿಲ್ಲ ಅವಳು, ಅವಳು ಲೋಕಕ್ಕೆ ಸತ್ತು ಬಿಟ್ಟಿದ್ದಾಳೆ. ಮತ್ತು ಲಿಂಗಕ್ಕೆ ಹುಟ್ಟಿದ್ದಾಳೆ. ಲಿಂಗಕ್ಕೆ ಹುಟ್ಟಿರುವುದರಿಂದ ಅವಳ ಜೊತೆಗೆ ಈಗ ಲಿಂಗ ನುಡಿಗಳು, ಲಿಂಗದ ಒಡನಾಟ, ಲಿಂಗಭೋಗ, ಲಿಂಗ ನಡೆ ಅವಳನ್ನು ಆವರಿಸಿಕೊಂಡಿದೆ. ಇದು ದಿಗಂಬರೆಯಾಗಿ, ಅದು ಗುರುಲಿಂಗ ಜಂಗಮರ ಸಾನ್ನಿಧ್ಯದಲ್ಲಿ ಅವಳ ಬದುಕು ಇತ್ಯರ್ಥವಾಗ್ತಾ ಇದೆ. ಅಂದರೆ ಇದನ್ನು ಇಷ್ಟನ್ನೆಲ್ಲ ಅದು ಸೂಚಿಸ್ತಾ ಇದೆ ಆ ಒಂದು ಸನ್ನಿವೇಶ ಅಂತ. ಅವಳೀಗ ಲಿಂಗವಾಗಿ ಲಿಂಗದತ್ತ ಹೆಜ್ಜೆಯನ್ನು ಇರಿಸುತ್ತಿದ್ದಾಳೆ, ತನ್ನ ಬದುಕಿನ ದಾರಿಯನ್ನು ಪ್ರಶಸ್ತಗೊಳಿಸಿಕೊಳ್ಳುತ್ತಿದ್ದಾಳೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಧನ್ಯವಾದಗಳು ತಾಯಿಯವರಿಗೆ.
ಧರ್ಮದ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು.